ಅವರೆಲ್ಲರೂ ಸ್ನೇಹಿತನ ಹುಟ್ಟುಹಬ್ಬ ಅಂತ ಮೋಜು ಮಸ್ತಿಯಲ್ಲಿ ತೊಡಗಿದ್ರು. ರಾತ್ರಿ ಇಡೀ ನಶೆಯಲ್ಲಿ ತೇಲ್ತಾ ಇದ್ದವರಿಗೆ ಬೆಳಿಗ್ಗೆ ಆದ ಕೂಡಲೇ ಶಾಕ್ ಎದುರಾಗಿದೆ. ರಾತ್ರಿ ಇಡೀ ಫ್ಯಾಷನ್ ಲುಕ್ನಲ್ಲಿ ಕುಣಿದು ಕುಪ್ಪಳಿಸಿದವರು ಬೆಳಿಗ್ಗೆ ಮುಖ ಮುಚ್ಚಿಕೊಂಡು ಪೊಲೀಸ್ ಜೀಪ್ ಹತ್ತಿದ್ದಾರೆ. ಬೆಂಗಳೂರು ಹೊರವಲಯದಲ್ಲಿ ಡ್ರಗ್ನ ಘಾಟು ಜೋರಾಗಿದ್ದು, ಡ್ರಗ್ ಪೆಡ್ಲರ್ಗಳು ಸೇರಿ 31 ಜನ ಪೊಲೀಸರ ಅತಿಥಿಗಳಾಗಿದ್ದಾರೆ. ಈ ಕುರಿತು ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ. ಹೌದು, ಹೀಗೆ ಫಾರ್ಮ್ ಹೌಸ್ನಲ್ಲಿ ತನಿಖೆ ಮಾಡ್ತಿರುವ ಪೊಲೀಸರು, ಸರತಿ ಸಾಲಿನಲ್ಲಿ ಮುಖ ಮುಚ್ಚಿಕೊಂಡು ಪೊಲೀಸ್ ಜೀಪ್ ಹತ್ತುತ್ತಿರುವ ಯುವಕ ಯುವತಿಯರು, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಕನ್ನಮಂಗಲ ಬಳಿ. ಹೌದು, ನಿನ್ನೆ ರಾತ್ರಿ 31 ಜನ ಸ್ನೇಹಿತರು ಕೇರಳ ಮೂಲದ ಸೈಯದ್ ಎಂಬುವರಿಗೆ ಸೇರಿದ ಫಾರ್ಮ್ ಹೌಸ್ನಲ್ಲಿ ರೇವ ಪಾರ್ಟಿ ಮಾಡಿದ್ದಾರೆ. ಒಟ್ಟು 24 ಜನ ಯುವಕರು, 7 ಜನ ಯುವತಿಯರು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಖಚಿತ ಮಾಹಿತಿ ಆಧರಿಸಿ ದೇವನಹಳ್ಳಿ ಎಸಿಪಿ ನವೀನ್ ನೇತೃತ್ವದಲ್ಲಿ ತಂಡ ದಾಳಿ ಮಾಡಿ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಒಂದು NDPS ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿದ್ದೇವೆ. ಈ ಪ್ರಕರಣದ ಪ್ರಕಾರ ನಮಗೆ ಬೆಳಗ್ಗೆ ಸುಮಾರು ಒಂದು 5 ಗಂಟೆಯ ಸುಮಾರಿನಲ್ಲಿ ಒಂದು ಕನ್ನಮಂಗಲ ಗೇಟ್ ಬಳಿ ಇರತಕ್ಕಂತಹ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸ್ನವರು ದಾಳಿಯನ್ನು ನಡೆಸಿದ್ದು. ಈ ದಾಳಿಯನ್ನು ನಡೆಸಿದ್ದು, ಇದನ್ನು ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು, ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು 31 ಜನರನ್ನು, 24 ಜನ ಹುಡುಗರು ಮತ್ತು 7 ಜನ ಹುಡುಗಿಯರು, ಒಟ್ಟು 31 ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾರೆ.
ಸರ್, ಇವ್ರಿಗೆಲ್ಲ ಎಲ್ಲಿಂದ ಸಪ್ಲೈ ಆಗ್ತಿದೆ? ಇದಕ್ಕೆ ಯಾರು ಪೆಡ್ಲರ್ ಏನಾದ್ರು ಇದ್ದಾರಾ ಸರ್?
ಇದರಲ್ಲಿ ಕೆಲವರು ಪೆಡ್ಲರ್ ಇದ್ದರು, ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ.
ಇನ್ನು ಆರೋಪಿಗಳನ್ನು ಬಂಧಿಸಿದ ಪೊಲೀಸರು ತಂಡ ಪೊಲೀಸ್ ವಾಹನದಲ್ಲಿ ಎಲ್ಲರನ್ನೂ ಕೂರಿಸಿಕೊಂಡು ಎಸಿಪಿ ಕಚೇರಿಯಲ್ಲಿ ರಕ್ತದ ಮಾದರಿಯ ಟೆಸ್ಟ್ ಮಾಡಿಸಿದ್ದಾರೆ. ಟೆಸ್ಟ್ ಮಾದರಿಯ ನಂತರ ಎಲ್ಲರನ್ನೂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಜೊತೆಗೆ ರೇವ ಪಾರ್ಟಿ ಆಗಿದ್ದರಿಂದ ಡ್ರಗ್ ಬಳಕೆ ಮಾಡಿರುವುದು ಕಂಡುಬಂದಿದೆ. ಕೋಕೇನ್, ಆಸಿಸ್, ಹೈಡ್ರೋಜನ್ ರೀತಿಯ ಡ್ರಗ್ ಬಳಕೆ ಮಾಡಿರುವುದು ದೃಢವಾಗಿದೆ. ಅಲ್ಲದೆ ಪಾರ್ಟಿಗೆ ತಂದಿದ್ದ ಸ್ವಲ್ಪ ಪ್ರಮಾಣದ ಡ್ರಗ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ರಾತ್ರಿಯಿಡೀ ರೇವಾ ಪಾರ್ಟಿ ಹೆಸರಲ್ಲಿ ನಶೆಯಲ್ಲಿ ಸುತ್ತಮುತ್ತಲಿನ ಜನ ನಿದ್ದೆಗೆಡಿಸಿದವರು ಈಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ಇನ್ನು ಈ ಪಾರ್ಟಿಯಲ್ಲಿ ಕೆಲವರು ಡ್ರಗ್ ಪೆಡ್ಲರ್ಗಳು ಇದ್ರು ಅಂತ ಡಿಸಿಪಿ ಖಾತ್ರಿಪಡಿಸಿದ್ದಾರೆ. ಇದರ ಜೊತೆಗೆ ಇವರಿಗೆ ಡ್ರಗ್ ಎಲ್ಲಿಂದ ಹೇಗೆ ಬಂತು ಎಂಬುದು ಪೊಲೀಸರು ತನಿಖೆ ನಡೆಸಿದ್ದಾರೆ.
ಬ್ಲಡ್ ಸ್ಯಾಂಪಲ್ಸು ಮತ್ತು ಯೂರಿನ್ ಸ್ಯಾಂಪಲ್ಸನ್ನು ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ. FSLಗೆ ಕಳಿಸ್ಕೊಟ್ಟ ನಂತರ ವರದಿ ಬರುತ್ತೆ.
ಸರ್, ಅಂದರೆ ಬರ್ಡೇ ಪಾರ್ಟಿಗೆ ಅಂದರೆ ಎಷ್ಟು ಜನ ಸೇರಿದ್ರು ಸರ್ ಒಟ್ಟು? ಅದರಲ್ಲಿ 30 ಜನ ಮಾತ್ರ ಡ್ರಗ್ಸ್ ಮಾಡಿದ್ರಾ, ಇಲ್ಲ ಎಲ್ಲರೂ ಓವರ್ ಆಲ್ ಪಾರ್ಟಿ ಇದ್ದವರು ಅಷ್ಟೇ ಜನ?
ಓವರಾಲ್ ಪಾರ್ಟಿಯಲ್ಲಿ 31 ಜನರು ಇದ್ದರು ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆ 31 ಜನರನ್ನು ನಾವು ವಶಕ್ಕೆ ಪಡೆದಿದ್ದೀವಿ ಹಾಗೂ ಎಲ್ಲರ ರಕ್ತ ಹಾಗೂ ಮೂತ್ರದ ಸ್ಯಾಂಪಲನ್ನು ನಾವು ಸಂಗ್ರಹಿಸಿದ್ದೀವಿ. ಕೆಲವರ ಬಳಿ ಅಲ್ಪ ಪ್ರಮಾಣದ ಕೊಕೇನ್, ಆಶೀಸ್ ಮತ್ತು ಹೈಡ್ರೋಗಂಜಾ ಅಂತಕ್ಕಂತಹ ಮಾದಕ ವಸ್ತುಗಳು ಸಿಕ್ಕಿದೆ. ಆ ಮಾದಕ ವಸ್ತುಗಳನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ.
ಸರ್, ಇವರೆಲ್ಲ ಸ್ಟೂಡೆಂಟ್ಸ್ ಇಲ್ಲ ಕೆಲಸ ಮಾಡ್ತಿದ್ದಾರಾ ಏನು? ಅವ್ರ ಹಿನ್ನೆಲೆ?
ಎಲ್ಲರೂ ಕೂಡ IT ಸೆಕ್ಟ್ರಲ್ಲಿ ಕೆಲಸ ಮಾಡ್ತಕ್ಕಂತಹ ಖಾಸಗಿ ಉದ್ಯೋಗಿಗಳಾಗಿದ್ದಾರೆ.
ಈಗ ಅದು ಎಷ್ಟು ಜನ ಮೇಲೆ ಕೇಸ್ ಮಾಡಿದ್ದೀರಾ ಸರ್? ಕನ್ಸ್ಯೂಮರ್ ಮೇಲೂ ಕೇಸ್ ಮಾಡಿದ್ದೀರಾ?
31 ಜನರ ಮೇಲೆ ಪ್ರಕರಣವನ್ನು ದಾಖಲಿಸಿದೆ.
ಅರೆಸ್ಟ್ ಆಗಿರೋರು ಸರ್?
ಅರೆಸ್ಟ್ 31 ಜನರು ಕೂಡ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೀತಾ ಇದೆ.
Thank you sir.
ಒಟ್ಟಾರೆ ಡ್ರಗ್ನ ನಶೆಯಲ್ಲಿದ್ದವರು ಈಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ವೀಕೆಂಡ್ ಬಂದರೆ ಸಾಕು, ಬೆಂಗಳೂರು ಹೊರವಲಯದಲ್ಲಿ ಅಕ್ರಮ ಚಟುವಟಿಕೆ ಮಾಡುತ್ತಿದ್ದವರ ಮೇಲೆ ದೇವನಹಳ್ಳಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ.
ನಂದು ಹೋಗಲ್ಲ ಅಷ್ಟು ಗಂಟ.